Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಅದು ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಲೈಕ್ ಮತ್ತು ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತು ನೀವು ನಾನು ಹಾಕೋ ವೀಡಿಯೋಸ್ಗಳಿಗೆ ಲೈಕ್ ಮತ್ತು ಕಮೆಂಟ್ ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪ ಲೈಕ್ ಅಂದರೆ ವ್ಯೂಸು ಓಕೆ, ಒಂದು 400 ಹಂಗೆಲ್ಲ ನನಗೆ ಬರ್ತಾ ಇದೆ. ಬಟ್ ಲೈಕ್ ಕಮೆಂಟ್ ಏನು ಬರ್ತಾ ಇಲ್ಲ. ಸೊ ಸ್ವಲ್ಪ ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಮತ್ತು ಏನು ಮಾಡ್ತಾಯಿದ್ದೀರಾ ಎಲ್ಲರೂ? ನಾನಂತೂ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸ್ವಲ್ಪ ಮನೇಲಿ ಮನೆ ಒರೆಸೋದು ಗುಡಿಸೋದು, ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದೆಲ್ಲ ತೊಳೆದು ಅಲ್ಲಿಂದ ವೀಡಿಯೋ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಟ್ಟೆ ಒಗಿಲಿಕ್ಕಂತ ಇತ್ತು. ನಂದು ಅಲ್ಲ, ಮಗುದು. ಸೊ ಅದು ಮತ್ತೆ ಮಾಡೋಣ ಅಂತೇಳಿ ಸ್ವಲ್ಪ ಇವತ್ತು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವತ್ತು ವೀಡಿಯೋ ಮಾಡಲಿಕ್ಕೆ ಟೈಮ್ ಇರಲ್ಲ ಅಲ್ವಾ, ಅದಕ್ಕೆ ಬೇಗ ವೀಡಿಯೋ ಮಾಡೋಣ ಅಂತೇಳಿ ಅರ್ಧ ಕೆಲಸ ಹಂಗೇನೆ ಇದೆ, ಅದನ್ನು ಮತ್ತೆ ಮಾಡಿ ಮುಗಿಸ್ಬೇಕು. ಮತ್ತು ಮಗ ಬೇರೆ ನಿದ್ರೆ ಮಾಡಿದ್ದಾನೆ, ಮತ್ತು ಹಸ್ಬೆಂಡ್ ಕೆಲಸಕ್ಕೆ ಹೋಗಿದ್ದಾರೆ. ಸೊ ನಾನಿವಾಗ ಒಂದು ಸ್ವಲ್ಪ ಅರ್ಧ ಕೆಲಸ ಎಲ್ಲ ಮಾಡಿ ಬಂದಿದ್ದೀನಿ ಈಗ ವೀಡಿಯೋ ಮಾಡಲಿಕ್ಕೆ ಅಂತೇಳಿ. ಫ್ರೆಂಡ್ಸ್, ಇವತ್ತು ಏನಂತ ಹೇಳಿದ್ರೆ, ನಾನು ಆನ್ಲೈನಲ್ಲಿ ಒಂದು ಹೇರ್ straightening ಆರ್ಡ್ರ್ ಮಾಡಿದ್ದೆ. ಸೊ ಅದು ನೆನ್ನೆ ಬಂತು. ಈಗ ನೋಡಿ, ಏನಾದರೂ ಒಂದು ಫಂಕ್ಷನ್ ಇರುತ್ತೆ, ಆ ಫಂಕ್ಷನ್ ಇರೋ ಟೈಮಲ್ಲಿ, ಇಲ್ಲಾಂದರೆ ನಮಗೆ ಹೊರಗಡೆ ಎಲ್ಲಿಗಾದರೂ ಹೋಗಬೇಕಾದ ಟೈಮಲ್ಲಿ ಪಾರ್ಲರಿಗೆ ಹೋಗಬೇಕು. ಅಲ್ಲಿ ಒಂದು ಎಷ್ಟು 1400 ಎಷ್ಟು ಹಾಗೆ ಹೇರ್ straightening ಎಲ್ಲ ತಗೊಳ್ತಾರಲ್ವ, 800 ಅನಿಸುತ್ತಲ್ವ? ಸಾರಿ, 800 ಆಗಿರಬೇಕು. ನಾನು ತುಂಬ ಟೈಮ್ ಆಯಿತು ಮಾಡಿಸಿ. ಈಗ ಮಗ <laughs> ಡೆಲಿವರಿ ಆದಮೇಲೆ ನಾನು ಮಾಡಿಸ್ಲಿಕ್ಕೆ ಅಲ್ಲಿ ಹೋಗಿಲ್ಲ. ಸೊ ಹಾಗಾಗಿ ಮರ್ತೋಗಿದೆ. 800 ಅನಿಸುತ್ತೆ ಅಲ್ವಾ? 800. ಅವರು ಇದು ಎಷ್ಟು ಏನು ಹೇರ್ ವಾಶ್ ಎಲ್ಲ ಮಾಡಿ ಮತ್ತೆ ಸ್ಟ್ರೈಟ್ ಮಾಡೋದಾದ್ರೆ 1400 ಏನೋ ತಗೊಳ್ತಾರೆ ಅನಿಸುತ್ತೆ. ಹಾಗೆಯೇ ಹೇರ್ straightening ಮಾಡಿಸೋದು ಅಂತ ಹೇಳಿದ್ರೆ ಎಷ್ಟು 800, 600 ಎಷ್ಟು ತಗೊಳ್ತಾರೆ, ಮರ್ತೋಗುಂಟು. ಅದಕ್ಕೆ ನಾನು ಇವಾಗ ಎಲ್ಲಿಗಾದರೂ ಹೊರಗಡೆ ಹೋಗಬೇಕಾದ್ರೆ ಸುಮ್ಮನೆ ಆದರೆ ಅಲ್ಲಿ ಹೋಗಬೇಕು ಮತ್ತು ಹಣ ಕೊಟ್ಟು ಮತ್ತೆ ಹೇರ್ ಸ್ಟ್ರೈಟ್ ಮಾಡಿಸ್ಬೇಕು ಆ ಥರ. ಅದಕ್ಕೆ ನಾನು ಏನು ಮಾಡಿದೆ, ನಾನು ನೋಡೋಣ, ಅದಕ್ಕಿಂತ ನಾವೊಂದು ಹೇರ್ ಸ್ಟ್ರೈಟು ನಾವೇ ತಗೊಂಡ್ರೆ ನಾವೇ ಮನೇಲಿ ಮಾಡ್ಬೋದಾ ಅಂತ. ಆದರೆ ನನಗೆ ಹೇರ್ straightening ಮಾಡಲಿಕ್ಕೆ ಗೊತ್ತಿಲ್ಲ, ಬಟ್ ಮಾಡ್ತೀನಿ ನೋಡೋಣ. ಯಾಕಂತ ಹೇಳಿದ್ರೆ ನಾವು ಸುಮ್ಮನೆ ಅಲ್ಲಿಗೆ ಹೋಗೋದು, ಅಲ್ಲಿ ಹೋಗ್ಬಿಟ್ಟು ಹಣ ಕೊಟ್ಟು ಮಾಡಿಸೋದು, ಅದಕ್ಕಿಂತ ನಾವು ಮನೇಲೇ ಮಾಡಿಕೊಂಡ್ರೆ ಒಳ್ಳೇದಲ್ವಾ ಅಂತ. ಆದರೆ ಹೇರ್ ಸ್ಟ್ರೈಟ್ ತಗೊಂಡಿದ್ದೀನಿ ನೋಡಿ. ನೋಡಿ, ಇದು ಹೇರ್ ಸ್ಟ್ರೈಟ್, ಇದು ಲಾಕ್ ಆಯಿತಾ, ಇದು ಲಾಕ್ ಇದು, ಮತ್ತು ಇದು ಆನ್ ಆಫ್ ನೋಡಿ, ಇದು ಆನ್ ಆಫ್ ಇರೋದು. ಮತ್ತು ಈಗ ಆನ್ ಮಾಡಬೇಕು, ಬಿಸಿ ಆನ್ ಮಾಡೋಣ ಅಲ್ವಾ, ಸ್ವಲ್ಪ ಮಾತಾಡೋಷ್ಟು ಸ್ವಲ್ಪ ಬಿಸಿ ಇದ್ರೂ ಆಗಲಿ ಆಯಿತಾ. ಹಾಂ ನೋಡಿ, ಹಿಂಗೆ ಆನ್ ಆದಾಗ ಏನು ಕಾಣ್ತಿದೆ, ಇಲ್ಲಿ ಕೆಂಪು ಕಲರ್ ಲೈಟ್ ಬಂದರೆ ಅದು ಆನ್ ಆಗಿದೆ ಅಂತ. ಹಾಗೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ ನಾವು ಹೋಗಿ ಹೇರ್ ಸ್ಟ್ರೈಟ್ ಮಾಡಿಸೋಕ್ಕಿಂತ ನಾವು ಮನೇಲೇ ಮಾಡಿಕೊಂಡ್ರೆ ಒಳ್ಳೇದಲ್ಲ ಅಂತ. ಆದರೆ ನನಗೆ ಹೇರ್ ಸ್ಟ್ರೈಟ್ ಮಾಡಲಿಕ್ಕೆ ಬರಲ್ಲ. ಇದೇ ಫಸ್ಟ್ ಟೈಮ್ ನಾನು ಹೇರ್ ಸ್ಟ್ರೈಟ್ ಮಾಡ್ತಾ ಇರೋದು. ನೋಡೋಣ ಹೆಂಗೆ ಇರುತ್ತೆ ಅಂತ. ಜಸ್ಟ್ ಯೂಟ್ಯೂಬ್ನ ನೋಡಿದೆ. ಯೂಟ್ಯೂಬ್ ನೋಡಿದ್ಮೇಲೆ ಅವರು ಹೋಗಿ ಅದೇನು ಹೇರೆಲ್ಲ ವಾಶ್ ಮಾಡ್ತಾರೆ, ಹೇರ್ ವಾಶ್ ಮಾಡಿ ಮತ್ತೆ ಹಂಗೇನೆ ಹೇರ್ ಸ್ಟ್ರೈಟ್ ಮಾಡೋದು ಎಲ್ಲ ನಾನು ನೋಡಿದೆ ಸ್ವಲ್ಪ ವೀಡಿಯೋಸ್ ಎಲ್ಲ. ಮತ್ತು ಫ್ರೆಂಡ್ಸ್, ಇದೊಂದು ತೊಗೊಂಡಿದ್ದೀನಿ, ಹೇರ್ ಸೀರಮ್ ನೋಡಿ ಈ ತೊಗೊಂಡಿದ್ದೀನಿ. ಅದು ತೊಗೊಂಡಿದ್ದೆ. ಅದು ಮತ್ತು ಹೇರ್ ಸ್ಟ್ರೈಟ್ ಎರಡು ಒಟ್ಟಿಗೆ ಬಂತು ನನಗೆ. ಒಂದೇ ಡೇಟಲ್ಲಿ ಮಾಡಿದೆ ಅಲ್ವಾ, ಸೊ ಹಾಗಾಗಿ ಎರಡು ಒಟ್ಟಿಗೆ ಬಂತು. ಹಾಗೆ ಮನೇಲೇ ಮಾಡೋಣ ಅಂತ ಜಸ್ಟ್ ಇವಾಗ ನಾನೇ ಮಾಡಿ ನೋಡ್ತೀನಿ. ಸೊ ನಾನಿವಾಗ ಮಾಡಿದ್ರೆ ಉಂಟಲ್ವಾ, ಅದೇ ಇವಾಗ ನಾನೀಗ ಮಾಡಿ ನೋಡ್ತೀನಲ್ವಾ, ಮತ್ತು ನಾನು ಮಾಡಿರೋ ಹೇರ್ ಸ್ಟ್ರೈಟ್ ಚೆನ್ನಾಗಾಗುತ್ತಾ ಏನು ಎಂತಂತ ನೋಡ್ತೀನಿ. ಸೊ ಅದು ಚೆನ್ನಾಗಾದರೆ ಉಂಟಲ್ವಾ, ಆವಾಗ ನೆಕ್ಸ್ಟ್ ಟೈಮ್ ನನಗೆ ಪಾರ್ಲರ್ಗೆ ಹೋಗಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೋದಲ್ವ. ಸೊ ನೋಡೋಣ, ಟ್ರೈ ಮಾಡ್ತೀನಿ. ಮತ್ತು ಸ್ವಿಚ್ ಆನ್ ಮಾಡ್ತೀನಿ, ಸ್ವಲ್ಪ ಬಿಸಿಯಾಗಲಿ ಅಲ್ವಾ. ಆವಾಗ ಏನು ಗೊತ್ತಾ, ಈಗ ನಾನೇ ಮಾಡಿಕೊಂಡ್ರೆ ಮತ್ತು ನೆಕ್ಸ್ಟ್ ಟೈಮ್ ನನಗೆ ಪಾರ್ಲರಿಗೆ ಹೋಗಬೇಕು ಅಂತ ಏನಿಲ್ಲ, ಮನೇಲೇ ಇದ್ದು ನಾನು ಮಾಡ್ಕೊಳ್ಬೋದು. ಅದಕ್ಕೆ ನೋಡೋಣ, ತಗೊಂಡಿದ್ದೀನಿ, ಬಟ್ ಹೇಗೆ ಆಗುತ್ತೋ ಏನು ಅಂತಂತ ಗೊತ್ತಿಲ್ಲ. ಮತ್ತು ನನ್ನ ಕೂದಲು ಅಷ್ಟು ದಪ್ಪನೂ ಇಲ್ಲ, ಜಾಸ್ತಿ ಬೇಗ ಆಗ್ಬೋದು ಅಂತ ಅನಿಸುತ್ತೆ. ನೋಡಿ ನೋಡಿ, ನನ್ನ ಕೂದಲು ಉಂಟಲ್ವಾ, ಅಷ್ಟು ದಪ್ಪ ಇಲ್ಲ, ತುಂಬ ತೆಳ್ಳಗೆ ಇದೆ, ತಿನ್ನಾಗಿ ಬೇಗ ಆಗುತ್ತೆ ಅಂತ ಅನಿಸುತ್ತೆ. ನೋಡೋಣ ಎಲ್ಲ. ಅಂದರೆ ನಾನು ಯೂಟ್ಯೂಬಲ್ಲಿ ಎಲ್ಲರದ್ದು ಹೇರ್ straightening ಮಾಡೋ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಒಬ್ರೊಬ್ರು ಯೂಟ್ಯೂಬರ್ಸ್ ಎಲ್ಲ ಮಾಡಿರೋದನ್ನ. ಅವರು ಹಿಂಗೇ ಆನ್ಲೈನ್ನ ತೊಗೊಂಡಿದ್ದಾರೆ, ತೊಗೊಂಡು ಮನೇಲೇ ಮಾಡ್ತಾಯಿದ್ದಾರೆ. ಆವಾಗ ಅವ್ರು ಮಾಡಬೇಕಾದ್ರೆ ಚೆನ್ನಾಗಿ ಹೇರ್ ಸ್ಟ್ರೈಟ್ ಚೆನ್ನಾಗಿ ಬಂದಿದೆ. ನೋಡೋಣ, ನಾನು ಈಗ ಹಂಗೇನೆ ಆನ್ಲೈನಿಂದಲೇ ತಗೊಂಡಿದ್ದೀನಿ, ಇವಾಗ ನಾನು ಮಾಡ್ತೀನಿ ಅಲ್ವಾ, ಗೊತ್ತಾಗುತ್ತೆ ಹೇಗೆ ಅಂತ. ಆಗುತ್ತಂದರೆ ಆಗುತ್ತೆ ಅಂತ ಹೇಳ್ತೀನಿ, ಆಗಿಲ್ಲ ಅಂತ ಹೇಳಿದ್ರೆ ಆಗಿಲ್ಲ ಅಂತ ಹೇಳ್ತೀನಿ. ಅಂದರೆ ನನಗೆ ಮಾಡೋಕ್ಕೆ ಗೊತ್ತಿಲ್ಲಲ್ವ, ಹೇರ್ ಸ್ಟ್ರೈಟ್ ಮಾಡೋಕ್ಕೆ ಗೊತ್ತಿಲ್ವಾ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದೇನೋ ಗೊತ್ತಿಲ್ಲ. ನಾನು ಮಾಡ್ತೀನಿ, ನೋಡೋಣ ಹೇರ್ ಸ್ಟ್ರೈಟ್ ಆಗುತ್ತಾ ಇಲ್ವ ಅಂತ. ಎಲ್ಲಾದರೆ ಅದಾದರೆ ನನಗೆ ತುಂಬ ಯೂಸ್ ಆಗುತ್ತೆ ಹೊರಗಡೆ ಹೋದಾಗ. ಇಲ್ಲ ನಾನೇ ಮನೇಲಿ ಮಾಡ್ಕೊಳ್ಬೋದು, ಒಂದು ಫಂಕ್ಷನ್ಗೆ ಹೋಗ್ಬೇಕಿದ್ರೆ ನಾನೇ ಮಾಡ್ಕೊಳ್ಬೋದು, ಪಾರ್ಲರ್ಗೆ ಹೋಗಿ ಮಾಡಿಸ್ಬೇಕಂತ ಕೆಲಸ ಇರೋಲ್ಲ ಅಲ್ವಾ. ಸೊ ನೋಡೋಣ ಅಂತ ಬಿಸಿಗೆ ಇಟ್ಟಿದ್ದೀನಿ, ನೋಡೋಣ, ಸ್ವಲ್ಪ ಬಿಸಿ ಆಗಬೇಕಂತೆ. ಅಷ್ಟೊಂದು ಬಿಸಿ ಏನಾಗಿಲ್ಲ ಹಾಗೆ. ಹಾಗೆ ನೋಡೋಣ ಹೇಗೆ ಏನು ಅಂತಂತ ನೋಡಿ. ನೋಡೋಣ. ನನ್ನ ಕೂದಲು ಏನು ಗೊತ್ತಾ, ನನ್ನ ಕೂದಲು ಮೊದಲು ತುಂಬ ಉದ್ದ ಉದ್ದ ಇತ್ತು, ತುಂಬ ಲಾಂಗಾಗಿತ್ತು. ನಾನು ಹೇರ್ನ ಕಟ್ ಮಾಡಿಸಿದ್ದು ನಾನು ತುಂಬ ಬಾಚಲಿಗೆ ಕಷ್ಟ ಆಗುತ್ತೆ ಅಂತ. ಅದಕ್ಕೆ ನಾನು ಏನು ಗೊತ್ತಾ, ನನಗೆ ಸಣ್ಣ ನನಗೆ ಇಷ್ಟಕ್ಕೆ ಇರಬೇಕು. ನಾನು ಇವಾಗ ಡೆಲಿವರಿ ಆಗಿ ಒಂದು 2 ಮಂತಲ್ಲಿ ಸ್ವಲ್ಪ ಕೂದಲೆಲ್ಲ ಬಂದಿತ್ತು ಅಷ್ಟೊತ್ತಿಗೆ ನನಗೆ. ಅದು ಅಕ್ಕ ನನ್ನ ಡೆಲಿವರಿ ಟೈಮಲ್ಲಿ ನನ್ನ ಅಕ್ಕ ನನ್ನ ನೋಡೋಕ್ಕೆ ಬಂದಿದ್ಲು ಆಯಿತಾ ಮನೆಗೆ, ಅಕ್ಕ ಮತ್ತು ಭಾವ. ಹಾಗೆ ಭಾವ ಅಂದರೆ ಪಾಪ ಅವರು ಸ್ವಲ್ಪ ಕೆಲಸ ಎಲ್ಲ ಅಂತೇಳಿಬಿಟ್ಟು ಅವ್ರು ಏನು ಮಾಡ್ತಾಯಿದ್ರು ಗೊತ್ತಾ, ತುಂಬ ಕೂದಲು ಹೋಗುತ್ತೆ ಅಂತ. ನೋಡಿ ಎಷ್ಟು ಕೂದಲು ಹೋಗುತ್ತೆ ಅಂತ, ತುಂಬ ಕೂದಲು ಹೋಗುತ್ತೆ ನಂದು. ಅಕ್ಕ ಭಾವ ಅಕ್ಕನಲ್ಲಿ ಬಿಟ್ಟು ಒಂದು ದಿವಸ ಇದ್ದು ಮತ್ತೆ ಹೋದರು. ಯಾಕಂತ ಹೇಳಿದ್ರೆ ಅವ್ರಿಗೂ ಕೆಲಸ ಉಂಟಲ್ವ, ಹಾಗಾಗಿ ಅಕ್ಕನ ಇಲ್ಲಿ ಬಿಟ್ಟು, ಅಕ್ಕ ಮತ್ತು ಅಕ್ಕನ ಮಗ ಇದ್ದಾನೆ ಅವನು ಬಿಟ್ಬಿಟ್ಟು ಭಾವ ಮತ್ತು ಕೊಡಗಿಗೆ ಹೋದರು. ಇಲ್ಲಿ ಅಕ್ಕನೆಲ್ಲ ಕೇರಳಕ್ಕೆ, ನಾನಿರೋದೀಗ ಕೇರಳದಲ್ಲಿರುವ, ಹಾಗಾಗಿ ಕೇರಳಕ್ಕೆ ನಮ್ಮ ಅಕ್ಕನೆಲ್ಲ ಕರ್ಕೊಬಂದು ಇಲ್ಲಿ ಬಿಟ್ಟು ಮತ್ತು ನಮ್ಮ ಭಾವ ಹೋದರು. ಆವಾಗ ನನ್ನ ಅಕ್ಕ ನನ್ನ ಇಷ್ಟು ಒಂದು ತಿಂಗಳು ನನ್ನ ನೋಡೋಕ್ಕೆ ಬಂದಿದ್ಲು ನಮ್ಮ ಅಕ್ಕ. ನೋಡೋಣ ಫ್ರೆಂಡ್ಸ್ ಹೇಗೆ ಆಗುತ್ತೆ ಅಂತ ನೋಡಿ. ಆಗ್ತಾಯಿದೆಯಾ? ಹ್ಞೂ, ಆಗ್ತಾಯಿದೆ ಅಂತ ಅನಿಸ್ತಾ ಇದೆ ಅಲ್ವಾ? ಮತ್ತು ಬಾಬಾ ಅಕ್ಕನೆಲ್ಲ ಕರ್ಕೊಬಂದು ಬಿಟ್ಟಿದ್ದರು. ಆವಾಗ ನನಗಿನ್ನು ಆ ಟೈಮಲ್ಲಿ ನಮ್ಮ ಅಕ್ಕನ ಹತ್ರ ನಾನು ಏನು ಮಾಡಿದೆ, ಹೇರ್ ಕಟ್ ಮಾಡಿಸ್ಕೊಂಡೆ ನಾನು. ತುಂಬ ಎಲ್ಲ ಇತ್ತು, ನಾನು ಕಟ್ ಮಾಡಿಸ್ಕೊಂಡೆ. ಅದೆಷ್ಟು ಗೊತ್ತಾ ಫ್ರೆಂಡ್ಸ್, ಕಟ್ ಮಾಡ್ಕೊಂಡು ಇಷ್ಟಕ್ಕೆ ಕಟ್ ಮಾಡಿಸಿದ್ದು ಇಷ್ಟಕ್ಕೆ. ಮತ್ತು ನಂದು ಒಂದು 2 ತಿಂಗಳಾಗೋಷ್ಟೊತ್ತಿಗೆ ಮತ್ತೆ ಇಷ್ಟಕ್ಕೆ ಕೂದಲು ಬಂದಿದೆ. ಮೋಸ್ಟ್ಲಿ ಅದು ವೀಡಿಯೋ ಇರಬೇಕು ಅನಿಸುತ್ತೆ. ನಾನು ಇಷ್ಟಕ್ಕೆ ಕೂದಲು ಕಟ್ ಮಾಡಿದ್ದು, ಇಷ್ಟಕ್ಕೆ ಇದ್ದಿದ್ದು. ಡೆಲಿವರಿ ಆಗಿ 2 ಮಂತ್ ಆದಮೇಲೆ ನಾನು ಇಷ್ಟಕ್ಕೂ ಕೂದಲು ಕಟ್ ಮಾಡಿದ್ದೆ. ಮತ್ತು ಇದ್ರ ಈಚೆಗೆ ಇಷ್ಟಕ್ಕೆ ಬಂತು, ಇಷ್ಟಕ್ಕೆ ಇಷ್ಟಕ್ಕೆ. ಈಗ ಇಲ್ಲಿ ಸ್ವಲ್ಪ ಇಲ್ಲಿ ಇದೆ ಅಲ್ವಾ, ಇದು ನಾನು ಇಷ್ಟೇ ಕಟ್ ಮಾಡಿದೆ ಗೊತ್ತಾ, ಇಲ್ಲಿ ತನಕ ಇದಿಷ್ಟು ಇಲ್ಲಿಗೆ ಬಿಡ್ಲಿಗಂತ ಇಷ್ಟಕ್ಕೆ ಕಟ್ ಮಾಡಿದೆ. ಅದು ಮತ್ತು ಇಲ್ಲಿಂದ ಇಷ್ಟು ಕೂದಲು ಉದ್ದ ಬಂದಿದೆ. ಆದರೆ ಬೇಗ ಕೂದಲು ಉದ್ದ ಬರುತ್ತೆ, ಅದಕ್ಕೆ ನಾನು ಕಟ್ ಮಾಡಿಸಿದ್ರು ಜಾಸ್ತಿ ಕೂದಲು ಹೋದರೂ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳಲ್ಲ, ನನ್ನ ಬೇಗ ನನ್ನ ಕೂದಲು ಬರುತ್ತೆ. ನೋಡೋಣ ಹೇಗೆ ಆಗುತ್ತೆ ಅಂತ ಗೊತ್ತಿಲ್ಲ, ಟ್ರೈ ಮಾಡೋಣ. ಆಗ್ತಾಯಿದೆ ಅಂತ ಅನಿಸ್ತಾ ಇದೆ ನನಗೆ. ನೋಡಿ ಫ್ರೆಂಡ್ಸ್, ನೋಡಿ ಆಗ್ತಾ ಇದೆ ಅಲ್ವಾ ನೋಡಿ. ಮತ್ತು ಪಾರ್ಲರಲ್ಲಿ ಮಾಡೋಷ್ಟು ಏನು ಚಂದ ಏನು ಬರಲ್ಲ ಅಂತ ಅನಿಸ್ತಾ ಇದೆ ನನಗೆ, ಯಾಕಂದರೆ ನನಗೆ ಅಷ್ಟು ಮಾಡಲಿಕ್ಕೆ ಗೊತ್ತಿಲ್ಲ. ಹಾಗೆ ಪಾರ್ಲರಲ್ಲಿ ಮಾಡ್ದಂಗೆಲ್ಲ ಆಗುತ್ತೋ ಗೊತ್ತಿಲ್ಲ, ಆದರೆ ಪರವಾಗಿಲ್ಲ, ನನಗೊಂದು ಸ್ವಲ್ಪ ಹೇರ್ ಸ್ಟ್ರೈಟ್ ಮಾಡಿದ್ದೀನಿ ಅಂತ ಅನಿಸೋ ಹಾಗೆ ಗೊತ್ತಿದ್ದರೆ ಸಾಕು, ನಾನು ಮನೇಲೇ ಮಾಡ್ಕೊತೀನಿ ಎಲ್ಲಿಗಾದರೂ ಹೋಗ್ಬೇಕಾದ್ರೆ. ಹಾಗೆ ನೋಡೋಣ. ಇದರಲ್ಲಿ ಕಾಣಿಸ್ತಾ ಇದೆಯಾ ಅಂತ ನನಗೆ ಗೊತ್ತಿಲ್ಲ, ಕ್ಯಾಮರಾದಲ್ಲಿ ಕಾಣಿಸ್ತಾ ಇದೆಯಾ, ವೀಡಿಯೋದಲ್ಲಿ ಕಾಣಿಸ್ತಾ ಇದೆಯಾ ನನಗೆ ಗೊತ್ತಿಲ್ಲ. ನನಗೆ ಇಲ್ಲಿ ಸ್ವಲ್ಪ ಆಗಿರೋ ಥರ ಕಾಣಿಸ್ತಾ ಇದೆ ನೋಡಿ ನೋಡಿ.
ಏನೋ ಆಗಿರೋ ಥರ ಕಾಣಿಸ್ತಾ ಇದೆಪ್ಪ, ನಂಗೆ ಗೊತ್ತಿಲ್ಲ. ನಾನು ಮೊನ್ನೆ part 1 part 2 ಅಂತ ವೀಡಿಯೋ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೆ ಆಯ್ತಾ. ಅದರಲ್ಲಿ part 1 ವೀಡಿಯೋಸ್ ಆಗಿದೆ, ಮತ್ತು part 2 ವೀಡಿಯೋಸ್ ಆಗಿಲ್ಲ. ಅದು ಮಾಡಲಿಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್. ಅವತ್ತು ಭಾನುವಾರ ದಿವಸ ಮಾಡಬೇಕಂತ ಇದ್ದೆ, ಅಷ್ಟೊತ್ತಿಗೆ ಹಸ್ಬೆಂಡ್ ಏನು ಚಿಕನ್ ಅದೆಲ್ಲ ತಗೊಬಂದರು, ಚಿಕನ್ನು ಮತ್ತು ಕಬಾಬ್ ಮಾಡಬೇಕು ಮತ್ತು ಚಿಕನ್ ಸಾರು ಮಾಡಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಆವಾಗ ಸ್ವಲ್ಪ ನಮ್ಮ ಹಸ್ಬೆಂಡಿಗೆ ಹೆಲ್ಪ್ ಮಾಡಬೇಕಲ್ವ, ಹಾಗಾಗಿ ನಾನು ಅವತ್ತು part 2 ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ನನಗೆ. ಅಡುಗೆ ನಾನೇ ಮಾಡ್ತೀನಿ. ಏನು ಗೊತ್ತಾ, ಚಿಕನ್ ಸಾರು ನಾನು ಮಾಡ್ತೀನಿ ಆಯಿತಾ, ಕಬಾಬ್ ನಾನು ಮಾಡಲ್ಲ. ಯಾಕಂತೇಳಿದ್ರೆ ನನಗೆ ಆಯಿಲ್ ತುಂಬ ಬಿಸಿ ಆಗುತ್ತಲ್ಲ ಆಯಿಲ್, ಆವಾಗ ನನಗೆ ತುಂಬ ಭಯ ಜಾಸ್ತಿ ನನಗೆ, ನಿಜ ನನಗೆ ತುಂಬ ಭಯ, ನನಗೆ ತುಂಬ ಭಯ ಇದೆ ನನಗೆ. ಅದಕ್ಕೆ ನಾನು ಕಬಾಬೆಲ್ಲ ಮಾಡಲಿಕ್ಕೆಲ್ಲ ಹೋಗಲ್ಲ ಜಾಸ್ತಿ ನಾನು. ಆವಾಗ ನಮ್ಮ ಹಸ್ಬೆಂಡ್ ಮಾಡ್ತಾರೆ. ಫ್ರೆಂಡ್ಸ್, ಡಿಫ್ರೆಂಟ್ ಗೊತ್ತಾಗ್ತಿದೆಯಾ ಸ್ವಲ್ಪ ಅದು ನೋಡಿ, ಆಗ್ತಾಯಿದೆ ಅಂತ ಅನಿಸ್ತಾ ಇದೆ ಅಲ್ವಾ? ನೋಡಿ ಇವಾಗ ಈ ಕೂದಲಿಗೆ ಬಿಡ್ತೀನಿ ನೋಡಿ, ಸ್ವಲ್ಪ ಆಗಿದೆ ಅಲ್ವಾ? ನನ್ನ ಪ್ರಕಾರ ಆಗಿದೆ ಅಂತ ಅನಿಸ್ತಾ ಇದೆ. ವಿಡಿಯೋದಲ್ಲಿ ಚಂದ ಕಾಣ್ತಾ ಇದೆಯಾ ಗೊತ್ತಿಲ್ಲ, ಇದು ಸ್ವಲ್ಪ ಆಗಿದೆ. ಇಲ್ಲಿ ಸ್ವಲ್ಪ ಮಾಡಬೇಕಲ್ವ, ಮಾಡೋಣ. ಸ್ವಲ್ಪ ಆಗಿದೆ ಅಲ್ವಾ? ನೋಡಿ ಈ ಕಡೆದು ಈ ಕಡೆದು ನೋಡಿ, ಈ ಕಡೆ ಸ್ವಲ್ಪ ಕರ್ಲಿ ಇದೆ, ಸ್ವಲ್ಪ ಸ್ಟ್ರೈಟ್ ಆಗಿದೆ. ಇನ್ನೂ ಮಾಡಬೇಕು, ಒಂದು ಬೇಗ ಅರ್ಜೆಂಟಿಗೇನೂ ಆಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅನಿಸುತ್ತೆ. ಬಿಸಿ ಆಗುತ್ತೆ ಆಯಿತಾ, ಬಿಸಿ ತಾಗಿದ್ರೆ ನೋಡ್ಕೊಳ್ಬೇಕು, ಬಿಸಿ ಆಗುತ್ತೆ, ತುಂಬ ಬಿಸಿ ಇದೆ. ಮತ್ತು ಕಿವಿಗೆ ಎಲ್ಲಾದರೆ ಟಚ್ ಆದರೆ ಮತ್ತು ಗೊತ್ತಿದ್ದಲ್ವ ಏನಾಗುತ್ತೆ, ಬಿಸಿ ಇರುತ್ತೆ ತಾಗಿದ್ರೆ ಏನಾಗುತ್ತೆ ಅಂತ ನೋಡ್ಕೊಳ್ಬೇಕು. ನನಗೂ ಭಯ ಆಗ್ತಾಯಿದೆ, ಭಯ ಭಯ ಆಗ್ತಾಯಿದೆ, ನನಗೂ ಭಯ ಆಗ್ತಾಯಿದೆ ನನಗೆ ಮಾಡಬೇಕಾದ್ರೆ. ಯಾಕಂತ ಹೇಳಿದ್ರೆ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಏನಾದರೂ ಆಗ್ಬಿಡುತ್ತೋ ಅಂತ ಭಯ. ಬಟ್ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿದ್ಮೇಲೆ ನೋಡಿ ಫ್ರೆಂಡ್ಸ್, ಇಷ್ಟು ಆಗಿದೆ. ನನಗೆ ಜಾಸ್ತಿ ಟೈಮ್ ಮಾಡಲಿಕ್ಕೆ ಆಗುತ್ತೆ, ಅದು ಒಂದಿನ ಫ್ರೀ, ಚೆನ್ನಾಗಿ ಫ್ರೀ ಇರಬೇಕು. ಇವತ್ತು ಫ್ರೀ ಇದ್ದೀನಿ, ನನ್ನ ಮಗ ಇದ್ದಾನಲ್ವ, ನನ್ನ ಮಗ ಇದ್ದರೆ ನನಗೆ ಇವಾಗ ಮಾಡಲಿಕ್ಕಾಗಲ್ಲ. ಹಾಗೆ ಆವಾಗ ನಮ್ಮ ಮಕ್ಕಳ ಬಂದ ದಿವಸ ನನಗೆ ಹೇರ್ ಕಟ್ ಮಾಡಿಸಿದೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಆಗಿದೆ ಅಂತ ಅನಿಸ್ತಾ ಇದೆ ನೋಡಿ, ನೋಡೋಣ. ಇದು ಹಿಂಗೆ ಇರಲಿ ಅಲ್ವಾ, ಹೌದಾ, ಇದು ಹಿಂಗಿರಲಿ. ಆಗಿದೆ, ಸ್ವಲ್ಪ ಆಗಿದೆ, ನನಗೆ ಅನಿಸ್ತಾ ಇದೆ ಆಗಿದೆ ಅಂತ. ಈಗ ನೋಡಿ, ಇದನ್ನು ಜಸ್ಟ್ ಹಿಂಗೆ ತೋರಿಸ್ತೀನಿ ನೋಡಿ. ಇದು ಹಾಕಿದ್ರೆ ಅನಿಸ್ತು, ಈಗ ಆಗಿದೆ. ಹಾಗೆ ಅದೇ ನಾನು ಮತ್ತು ನಮ್ಮ ಮಗನಿಗೆ ನೈಲ್ಸ್ ತೆಗೆಯೋದು ಒಂದು ಇದು ಆರ್ಡ್ರ್ ಮಾಡಿದ್ದೀನಿ. ಅದ್ರ ಹೆಸ್ರು ಏನಿದೆ, ಅದ್ರ ಹೆಸರು ನಂಗೆ ಮರ್ತೋಗಿದೆ. ನಾನು ಅದು ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅದ್ರ ಹೆಸರು ಮರ್ತೋಗಿದೆ. ಅದೊಂದು ಆರ್ಡ್ರ್ ಮಾಡಿದ್ದೀನಿ, ಅದಿನ್ನೂ ಬರಲಿಕ್ಕೆ ಇನ್ನೂ 4 ಡೇಸ್ ಆಗುತ್ತೆ. ಅದಿನ್ನೂ ಬರಬೇಕಾದ್ರೆ ಇನ್ನೂ 4-5 ಡೇಸ್ ಆಗ್ಬೋದು. ನೋಡಿ ನೋಡಿ, ನನಗೆ ನನ್ನ ಕೂದಲು ಉಂಟಲ್ಲ, ಇದೊಂದು ಪ್ರಾಬ್ಲಮ್ ನನಗೆ. ನೋಡಿ, ಇದೇ ಈ ಮ್ಯಾಟ್ರಿಗೆ ನಾನು ಕೂದಲು ಬೇಗ ಕಟ್ ಮಾಡಿಸೋದು, ಇಷ್ಟಾಗೆ ಕಟ್ ಮಾಡಿಸೋದು, ತುಂಬ ಶಾರ್ಟಾಗಿ ಇಷ್ಟಾಗೆ ಕಟ್ ಮಾಡಿಸ್ಬಿಡ್ತೀನಿ. ಯಾಕೆ ಗೊತ್ತಾ, ನನಗೆ ಬಾಚಲಿಕ್ಕೆ ಸ್ವಲ್ಪ ಕಷ್ಟನೇ, ನನಗೆ ಬಾಚಲಿಕ್ಕೆ ಉಂಟಲ್ಲ ತುಂಬ ಕಷ್ಟ ನನಗೆ. ಸಂಡೇ ಒನ್ ವೀಕಲ್ಲಿ ಒನ್ ಡೇಸ್ ಮಾತ್ರ ನನ್ನ ಹಸ್ಬೆಂಡ್ ನನಗೆ ಆಯಿಲ್ ಹಾಕಿ ಮಸಾಜ್ ಮಾಡ್ತಾರೆ. ಫುಲ್ ಆಯಿಲ್ ಅಂತ ಹೇಳಿದ್ರೆ, ಫುಲ್ ಆಯಿಲ್ ಅಂತ ಹೇಳಿದ್ರೆ ಈ ಕಡೆಲ್ಲ ಫುಲ್ ಎಣ್ಣೆ ಹಿಂಗೆ ಸೋರಬೇಕು, ಅಷ್ಟು ಆಯಿಲ್ ಹಾಕ್ಬಿಡ್ತಾರೆ. ಅಲ್ಲಿಂದ ಅಲ್ಲಿ ನೆಕ್ಸ್ಟ್ ಸಂಡೇ ಹಂಗೇ ಈ ಸಂಡೇ ನನಗೆ ಅವರು ಇದು ಹಾಕಿದ್ರೆ ಉಂಟಲ್ವಾ, ಎಂತ ಹೇಳ್ತಾರೆ, ಆಯಿಲ್ ಹಾಕಿದ್ರೆ ಉಂಟಲ್ಲ, ಮತ್ತೆ ನೆಕ್ಸ್ಟ್ ಸಂಡೇ ಬರೋ ತನಕ ನಾನು ಆಯಿಲ್ ಹಾಕಿಲ್ಲ. ನಾನು ಅದೇ ನಾನು ಒಂದು ವಾರಕ್ಕೆ ಒಂದು ಸಲ ನಮ್ಮ ಹಸ್ಬೆಂಡೇ ನನಗೆ ಹಾಕ್ಕೊಡ್ತಾರೆ ಆಯಿಲ್. ಫ್ರೆಂಡ್ಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ವೀಡಿಯೋ ನೋಡ್ತೀರಾ ಹಾಗೇನೆ ಫುಲ್ ವೀಡಿಯೋ ನೋಡಿ. ಯಾಕಂದರೆ ಹೊಸದಾಗಿ ಈಗ ಯೂಟ್ಯೂಬ್ ಚಾನಲ್ ಮಾಡಿದವರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನನಗೆ ಅಂತಲ್ಲ, ಈಗ ಹೊಸದಾಗಿ ಬೇರೆಯವರೆಲ್ಲರೂ, ನಾನಂತಲ್ಲ, ಬೇರೆಯವರು ಈಗ ಹೊಸದಾಗಿ ಅವರು ಯೂಟ್ಯೂಬ್ ಚಾನಲ್ ಹೊಸದಾಗಿ ಸ್ಟಾರ್ಟ್ ಮಾಡ್ತಾರಲ್ವ, ಸೊ ಅವ್ರಿಗೇನು ಗೊತ್ತಾ, ಆವಾಗ ಜನಗಳ ಸಪೋರ್ಟ್ ಬೇಕಾಗುತ್ತೆ. ಸೊ ಆ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಹಾಗೆ ನನ್ನ ಸಪೋರ್ಟ್, ನನ್ನ ವೀಡಿಯೋಗೂ ನೀವು ಸಪೋರ್ಟ್ ಮಾಡಿ ಆಯಿತಾ. ವೀಡಿಯೋಸಲ್ಲೇ ನನಗೆ ಅಷ್ಟೇನು ಬಂದಿಲ್ಲ. ಇದು ಯಾವುದ್ರಲ್ಲಿ ಅಂತ ಹೇಳ್ತಾರೆ, ಶಾರ್ಟ್ಸಲ್ಲಿ. ಅದರಲ್ಲಿ ವೀಡಿಯೋಸ್ ಎಲ್ಲ ನೋಡ್ತಾರೆ ಆಯಿತಾ, ಆದರೆ ಲೈಕ್ ಮಾಡಲ್ಲ. ನೀವೇನಾದರೂ ಕಮೆಂಟ್ ಮಾಡಿ, ಇದೇ ಥರ ಮಾಡಿ ಮಾಡಿ ಅಂತೇಳ್ಬಿಟ್ಟು ನನಗೆ ಒಂದು ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಮಾಡಿದ್ರೆ ನಾನು ನೀವು ಹೇಳ್ದಾಗೆ ವೀಡಿಯೋ ಮಾಡಲಿಕ್ಕೆಲ್ಲ ನಮಗೂ ಈಸಿ ಆಗುತ್ತೆ. ಓ, ನನಗೆ ಫ್ರೆಂಡ್ಸ್ ಹೇಳ್ತಾ ಇದ್ರಲ್ವ ಈ ಥರ ವೀಡಿಯೋ ಮಾಡಲಿಕ್ಕಂತ, ಪಾಪ ಅವರಿಗೋಸ್ಕರ ನಾವು ಈ ಥರ ವೀಡಿಯೋ ಮಾಡೋಣ ಅಂತ ನಮಗೂ ಅನಿಸುತ್ತೆ. ಮತ್ತು ನಮಗಿನ್ನೂ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟು ಆಗುತ್ತೆ. ಸ್ವಲ್ಪ ಹೊಸ ಹೊಸ ಯೂಟ್ಯೂಬ್ ಚಾನಲ್ ಅವರಿಗೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ. ಹಳೆಯವರಿಗೂ ಸಪೋರ್ಟ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿ. ಆದರೆ ಈಗ ಹೊಸದಾಗಿ ಬಂದವರಿಗೆ ಅವರಿಗೂ ಒಂದು ಯೂಟ್ಯೂಬ್ ಚಾನಲ್ಸ್ ಮಾಡಬೇಕು ಅನ್ನೋದು ಆಸೆ ಇರುತ್ತೆ. ಸೊ ಆವಾಗ ಸ್ವಲ್ಪ ಅವರಿಗೂ ಸ್ವಲ್ಪ ಎಲ್ಪ್ ಮಾಡಿ. ಹಾಗೆ ಮತ್ತೆ ಏನು ಗೊತ್ತಾ, ಹಳೆ ಯೂಟ್ಯೂಬರ್ಸ್ ಇದ್ದರೆ ಸ್ವಲ್ಪ ಹೊಸ ಯೂಟ್ಯೂಬರ್ ಅವರಿಗೆ ಸ್ವಲ್ಪ ಎಲ್ಪ್ ಆಗುತ್ತೆ, ಸ್ವಲ್ಪ ಸಪೋರ್ಟ್ ಮಾಡಿ. ಹಾಗೆ ನಾವು ಹೊಸದಾಗಿ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ನಮಗೆಲ್ಲನೂ ಯೂಟ್ಯೂಬ್ ಬಗ್ಗೆ ಗೊತ್ತಿದೆ ಅಂತ ಅಲ್ಲ. ನನಗೆ ನಿಜ ಹೇಳ್ಬೇಕಂತ ಹೇಳಿದ್ರೆ ಯೂಟ್ಯೂಬ್ ಬಗ್ಗೆ ನನಗೆ ಅಷ್ಟೇನು ಗೊತ್ತಿಲ್ಲ. ನಾನು ಜಸ್ಟ್ ಒಂದು ವೀಡಿಯೋ ಮಾಡಿ ನನಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಬಟ್ ಅದರಲ್ಲಿ ಮತ್ತೆ ಏನು ಎಂತ ಅಂತ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಫುಲ್ ಏನು ಗೊತ್ತಿಲ್ಲ. ಮತ್ತು ನಾನು ಇನ್ನೇನಾದರೂ ಅದು ಇದು ಮಾಡಬೇಕಂತ ಹೇಳಿದ್ರೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀನಿ. ನಾನು ನನಗೇನಾದರೂ ಡೌಟ್ಸ್ ಇದ್ದರೆ ಅದನ್ನು ನಾನು ಸರ್ಚ್ ಮಾಡ್ತೀನಿ, ಮತ್ತು ಬೇರೆಯವ್ರ ವೀಡಿಯೋ ನೋಡ್ತೀನಿ. ಆ ವೀಡಿಯೋ ನೋಡಿ ಮತ್ತೆ ನಾನು ಅದನ್ನು ಅದೇ ಥರ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಾನು ಈಗ ಏನಾದರೂ ಒಂದು ಸೆಟ್ಟಿಂಗ್ಸ್ ಅದು ಇದು ಅದ್ರದ್ದು ಏನಾದರೂ ಒಂದು ಈ ಥರ ಮಾಡಬೇಕು ಅಂತಲೇ ಇರುತ್ತಲ್ವ. ಸೊ ನಾನು ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಬೇರೆಯವ್ರದ್ದು ಯೂಟ್ಯೂಬ್ ಆದರೆ ಹೆಸರು ಹೇಳಲ್ಲ, ಒಬ್ರದ್ದು ನಾನು ಯೂಟ್ಯೂಬ್ ಚಾನಲ್ನ ಅವ್ರದ್ದೇ ನಾನು ನೋಡೋದು. ಯಾಕಂದರೆ ನಾನು ಒಂದು 2-3 ವೀಡಿಯೋ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವ್ರ ವೀಡಿಯೋ ನೋಡಿನೇ ನಾನು ನೋಡಿದ ಮೇಲೇ ಸ್ವಲ್ಪ ವ್ಯೂಸ್ ಬರ್ತಾಯಿದೆ. ಮತ್ತು ಹಾಗೆಯೇ ಒಂದು 10-12 ಕಮೆಂಟ್ಸ್ ಎಲ್ಲ ಬರ್ತಾಯಿದೆ. ಸೊ ಅದೊಂದು ಖುಷಿ ನನಗೆ, ಆಯಿತಾ, ಅದೊಂದು ತುಂಬ ಖುಷಿ ಇದೆ. ಅದು ಮಾಡಿದ ಮೇಲೇ ಇದೆಂತ ನನಗೆ ಲೈಕ್ಸ್ ಏನು ಬರ್ತಲ್ಲ ಅಷ್ಟು, ಲೈಕ್ಸ್ ಅಷ್ಟು ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿದೆ ಸ್ವಲ್ಪ ಅಷ್ಟೇ, ಲೈಕ್ಸ್ ಏನು ಬರ್ತಾಯಿಲ್ಲ. ಹಾಗೆ ಅವ್ರದ್ದು ವೀಡಿಯೋ ನೋಡಿದ ಮೇಲೆ ನನಗೆ ಸ್ವಲ್ಪ ಇದು ಮಾಡ್ತಾಯಿದೆ. ಅದರ ಹೆಸ್ರಂತೂ ನಾನು ಹೇಳಲ್ಲ ಯಾರ್ದು ಏನು ಅಂತ. ಸ್ವಲ್ಪ ಹಾಗೆಯೇ ಹಳೆ ಯೂಟ್ಯೂಬರ್ಸು ಸ್ವಲ್ಪ ಹೊಸ ಯೂಟ್ಯೂಬರ್ ಅವರಿಗೆ ಸ್ವಲ್ಪ ಎಲ್ಪ್ ಮಾಡಿ. ಸ್ವಲ್ಪ ಹೊಸದಾಗಿ ಯೂಟ್ಯೂಬ್ ಮಾಡ್ತಾಯಿದ್ರೆ ಹಿಂಗೆ ಹಿಂಗೆ ಸ್ವಲ್ಪ ಕಾಂಟೆಂಟ್ ಮಾಡಿ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಎಲ್ಲ ಹೇಳ್ಕೊಡಿ, ಈ ಥರ ಮಾಡಿ ಅಂತೆಲ್ಲ ಸ್ವಲ್ಪ ಎಲ್ಪ್ ಮಾಡಿಕೊಡಿ. ಯಾಕಂತೇಳಿದ್ರೆ ನನಗೂ ಮಾಡಿ, ಯಾಕಂತೇಳಿದ್ರೆ ನನಗೂ ಅಷ್ಟು ಅಂದರೆ ಯೂಟ್ಯೂಬರ್ಸ್ ಯಾರು ನನಗೆ ಪರಿಚಯ ಇಲ್ಲ. ಯೂಟ್ಯೂಬ್ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ ನನಗೆ ಯೂಟ್ಯೂಬರ್ಸ್ ಯಾರು ನನಗೆ ಪರಿಚಯ ಏನಿಲ್ಲ.
ಆವಾಗ ಯೂಟ್ಯೂಬರ್ ಯಾರಾದರೂ ಒಬ್ಬರು ಪರಿಚಯ ಇದ್ದರೆ ನಾವು ಯೂಟ್ಯೂಬ್ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಬೋದು. ನಾವು ಹೇಗೆ ಹೆಂಗೆ ಏನು ಅಂತ ಎಲ್ಲ ನಾವು ತಿಳ್ಕೊಳ್ಬೋದಲ್ವಾ? ಆವಾಗ ನೋಡಿ ಎಷ್ಟು ಇದು ಸ್ವಲ್ಪ ಆಗಲೇ ನೋಡಿ ಹೆಂಗೆ ಇತ್ತು, ಫಸ್ಟ್ ಹೆಂಗೆ ಇತ್ತು, ಈಗ ಸ್ವಲ್ಪ ಹೆಂಗೆ ಇದೆ ನೋಡಿ. ಆಗುತ್ತೆ, ಓಕೆ, ನನಗೆ ಓಕೆ ಆಗುತ್ತೆ. ಎಲ್ಲಿಗಾದರೂ ಫಂಕ್ಷನಿಗೆ ಹೋಗ್ಬೇಕಾದ್ರೂ ನನಗೆ ಇಷ್ಟ ಆಯಿತು, ಆಗುತ್ತೆ ನೋಡಿ ಫ್ರೆಂಡ್ಸ್. ಅಲ್ಲಿ ಆಗಲೇ ನೀವು ನೋಡಿದಾಗ ಹೆಂಗೆ ಇದೆ ಹೇರ್ ಇತ್ತು ನೋಡಿ, ನೋಡಿ ಚಂದ ಇದೆ ಅಲ್ವಾ? ಹಾಗೆ ಏನು ಗೊತ್ತಾ, ಸ್ವಲ್ಪ ಯೂಟ್ಯೂಬರವರು ಸ್ವಲ್ಪ ಎಲ್ಪ್ ಮಾಡಿದ್ರೆ ಒಳ್ಳೆಯದಾಗುತ್ತೆ ನಮಗೂ. ನನಗೆ ಯಾರ್ದು ಯೂಟ್ಯೂಬ್ ಅವ್ರದ್ದು ಯಾರ್ದು ಕಾಂಟೆಂಟ್ ಇಲ್ಲ. ನನಗೆ ಎಲ್ಪ್ ಮಾಡಬೇಕು ಅಂತ ಅನಿಸಿದ್ರೆ ಪ್ಲೀಸ್ ಎಲ್ಪ್ ಮಾಡಲಿಕ್ಕೆ ಬನ್ನಿ ಯೂಟ್ಯೂಬರವರು. ಆ್ಯಕ್ಚುಲಿ ಏನು ಗೊತ್ತಾ, ನಾನಿವಾಗ ನನ್ನ ಮನೆ ಇರೋದು, ನಾನಿರೋದು ಕೊಡಗಲ್ಲಿ. ಓಕೆ, ಯಾವ ಪ್ಲೇಸ್ ಏನಂತ ಹೇಳಲ್ಲ, ನಾನಿರೋದು ಕೊಡಗಲ್ಲಿ. ನಾನು ಮದುವೆ ಆಗಿದ್ದು ಕೇರಳದವರನ್ನು, ಕೇರಳದ ಹುಡುಗನ್ನ. ಓಕೆ, ಹಾಗಾಗಿ ನಾ ಈಗ ಮದುವೆಯಾಗಿ ನಾನೀಗ ಕೇರಳದಲ್ಲೇ ಇರೋದು ಆಯಿತಾ. ಮತ್ತು.